ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ ಗಿಣ್ಣು ಈ ಥರ ಬಂದಿದೆ ಅಂತೇಳಿ ಸೂಪರ್ ಆಗಿದೆ. ಮಗಳು ಮಾಡಿದಂತಹ ಗಿಣ್ಣು ವೈಗಿಣ್ಣ. ಆಹಾ ಆಹಾ, ಬಟ್ಟಲ್ ಹಾಕಿ ತಿಂತಾ ಇದ್ರೆ ಆಹಾ ಸೂಪರ್. ನಾವು ಇವತ್ತು ಗಿಣ್ಣು ಮಾಡ್ತಿದ್ದೀವಿ. ಸಿಟಿ ಕಡೆ ಎಲ್ಲ ಗಿಣ್ಣು ಅಂತ ಹೇಳ್ತಾರೆ, ನಮ್ಮ ಹಳ್ಳಿ ಕಡೆ ಎಲ್ಲ ಒಯ್ಗಿಣ್ಣ ಅಂತ ಹೇಳ್ತಾರೆ. ಊರಿಂದ ಹಸುವಿನ ಗೀಪ್ ತಂದಿದ್ವಿ. ಅದಕ್ಕೆ ಏನೇನು ಐಟಮ್ ಬೇಕು ಅಂತಂದರೆ ಗಿಣ್ಣು ಮಾಡೋಕ್ಕೆ
ಅರ್ಧ ಲೀಟ್ರ್ ಹಾಲು,
ಹಸುವಿನ ಹಾಲು ಇಲ್ಲದಕ್ಕೆ ನಾವು ನಂದಿನಿ ಪ್ಯಾಕೆಟ್ ಹಾಲನ್ನೇ ತಗೊಂಡಿದ್ದೀವಿ.
ಅರ್ಧ ಉಂಡೆ ಬೆಲ್ಲನ ಸುರ್ಕೊಂಡು ಇಟ್ಕೊಂಡಿದ್ದೀವಿ, ಕಾಲು ಲೋಟ ಗೀಬು,
ಗೀಬು, ಹಸುವಿನ ಗೀಬು. ಈ ಮೂರು ಐಟಮ್ ಇದ್ದರೆ ಏನು ನಾವು ಒಯ್ಗಿಣ್ಣು ಅಥವಾ ಗಿಣ್ಣುನ ಮಾಡ್ಬೋದು. ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ.
ಇವಾಗ ಬೆಲ್ಲನ ಹಾಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಅದು ಕರಗೋ ತನಕ ಸ್ವಲ್ಪ ಕೈಯಲ್ಲೇ ಈ ಥರ ಉಜ್ಜಿ ಬೆಲ್ಲನ ಹಾಲೊಳಗೆ ಮಿಕ್ಸ್ ಆಗೋ ತನಕ ಈ ಥರ ಕದರ್ತಾ ಇರಬೇಕು. ಚೂಲೆಲ್ಲ ಹಾಕ್ಬಿಟ್ಟು
ರುಚಿ ಎಷ್ಟು ಬೇಕು
ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಲಿಗೆ ಹಾಕಿ ಮಿಕ್ಸ್ ಮಾಡಬೇಕು.
ಇದಾದ ನಂತರ ಬೆಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಗೀಬನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅರ್ಧ ಕಪ್ ಗೀಬನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಾಲೊಳಗೆ. ಇದು ಒಂದು ಮಿಶ್ರಣ ಆಯಿತು. ಹಾಲು, ಬೆಲ್ಲ ಮತ್ತು ಗೀಬಿನ ಒಂದು ಮಿಶ್ರಣ ಆಯಿತು ಪಾತ್ರೆಯಲ್ಲಿ.
ರೆಡಿಯಾದ ಮಿಶ್ರಣನ ಸೋಸ್ಕೊಳ್ಳೋಣ. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅಂತ ಸೋಸಿ ಮಾಡೋಣ. ಪ್ಯೂರ್ ಬೆಲ್ಲ ಆದ್ದರಿಂದ ಯಾವುದೇ ಥರ ಕಸ ಏನೂ ಇಲ್ಲ.
ಒಂದು ಕಡೆ ಇಲ್ಲಿ ಹಾಲು, ಗೀಬು ಮತ್ತು ಬೆಲ್ಲದ ಮಿಶ್ರಣ ರೆಡಿ ಆಯಿತು. ಇನ್ನೊಂದು ಕಡೆ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಅದರಲ್ಲಿ ಒಂದು 2 ಲೋಟ ನೀರು ಹಾಕಿ ಸ್ವಲ್ಪ ಬಿಸಿ ಮಾಡಿ, ಅದಾದ ನಂತರ ಒಂದು ಈ ಥರ ಸಿಂಬೆಯನ್ನು ಅದರೊಳಗೆ ಇರಿಸಿ, ಈಗೇನು ರೆಡಿಯಾದಂಥ ಮಿಶ್ರಣವನ್ನು ಅದರೊಳಗಿಟ್ಟು ಏನು ವಿಷಲ್ ಹೊಡಿಸ್ಬೇಕಾ?
ಪ್ಲೇಟ್ ಮುಚ್ಚಿ ಬೇಯಿಸ್ಬೇಕು.
ಒಂದು ಪ್ಲೇಟನ್ನು ಅದರೊಳಗೆ ಇಟ್ಟು ಹಬೆಯಲ್ಲಿ ಅದು ಮಾಗುವರೆಗೂ ಬೇಯಿಸಬೇಕು.
5 ನಿಮಿಷಗಳ ಕಾಲ ಈ ಮಿಶ್ರಣವನ್ನು ಬೇಯಿಸ್ಕೊಳ್ಳೋಣ ಹಬೆಯಲ್ಲಿ. 5 ನಿಮಿಷ ಆದಮೇಲೆ ಹೇಗಾಗಿದೆ ಅಂತ ತೆಗೆದು ನೋಡ್ಕೊಳ್ಳೋಣ ಒಂದ್ಸಲ.
ಬಂತು ಕ್ಯಾಮ್ರನಿಂದ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತಮ್ಮ?
ಈಗ ಸ್ವಲ್ಪ ಕೈನ ಹಿಂಗೆ ಮುಟ್ಟಿದ್ರೆ ಅಂಟಬಾರ್ದು, ಇದು ಅಂಟಿಸಿದೆ.
ಹ್ಞೂ,
ಸೊ ಇನ್ನು ಆಗಿಲ್ಲ ಅಂತ.
ಇನ್ನೊಂದು 2 ನಿಮಿಷ ಬಿಡ್ಬೇಕಾ?
ಹಾಂ,
ಮತ್ತೊಮ್ಮೆ ತೆಗೆದು ನೋಡ್ತಿದ್ದಾರೆ ನಮ್ಮ ಸ್ವಾಮಿಗಳು, ಗಿಣ್ಣ ವೈಗಿಣ್ಣ ಆಗಿದೆಯಾ ಅಂತ. ಸೈಡಲ್ಲೆಲ್ಲ ಬಿಟ್ಟಿದೆ ನೋಡಿ, ಏನು ಸೈಡಲ್ಲಿ ಪಾತ್ರೆ ಎಲ್ಲ ಮತ್ತೆ ಬಿಡ್ಬೇಕಲ್ಲ, ಅದು ಸೈಡ್ ಬಿಟ್ಟಿದೆ ಅಂತ ಇಲ್ವಾ?
ಸೈಡ್ ಬಿಟ್ಟಿದ್ರೆ ಆಗಿದೆ, ಕೈಗೂ ಅಂಟಲ್ಲ. ಹ್ಞೂ ಹ್ಞೂ.
ರೆಡಿ ಆಯ್ತಂದ್ರೆ ನೋಡಿ, ಗಿಣ್ಣ ಅಥವಾ ವೈಗಿಣ್ಣ ರೆಡಿ ಆಗಿದೆ. ಇದು ಏನು ಆರಿದ ನಂತರ ಅಂದರೆ ಬಿಸಿ ಹೋದ್ಮೇಲೆ ತಿನ್ನಕ್ಕೆ ಹೇಗಿರುತ್ತೆ ಅಂತೇಳಿ ತೋರಿಸ್ಬಿಡ್ತೀನಿ. ಈಗ ನೋಡಿ ಗಿಣ್ಣು ಯಾವ ಥರ ಬಂದಿದೆ ಅಂತೇಳಿ, ಸೂಪರಾಗಿದೆ. ಸ್ವಾಮಿಗಳು ಮಾಡಿದಂತಹ ಗಿಣ್ಣು ವೈಗಿಣ್ಣ. ಆಹಾ ಆಹಾ ಆಹಾ, ಬಟ್ಟಲ್ಲಿ ಹಾಕಿ ತಿಂತಾಯಿದ್ರೆ ಆಹಾ ಸೂಪರ್.